ನಮಸ್ಕಾರ ವೀಕ್ಷಕರೇ, News Four Kannadaಕ್ಕೆ ಸ್ವಾಗತ. ನಾನು ಸತೀಶ್ ಹೊಸಹಳ್ಳಿ. ಅಮಿತ್ ಶಾ ಕರ್ನಾಟಕಕ್ಕೆ ಭೇಟಿ ಕೊಟ್ಟು ಹೋಗಿದ್ದೇ ತಡ ಕಾಂಗ್ರೆಸ್ನಲ್ಲಿ ಒಂದು ರೀತಿ ಬಂಡಾಯದ ವಾತಾವರಣ ಆರಂಭ ಆಗಿದೆ. ಅಮಿತ್ ಶಾ ಬಂದು ಏನ್ ಮಾಡಿದ್ರು ಅಥವಾ ಏನ್ ಮ್ಯಾಜಿಕ್ ಆಯ್ತೋ ಗೊತ್ತಿಲ್ಲ. ಯಾರು ಅಮಿತ್ ಶಾರನ್ನ ಈ ಮೊದಲೇ ಸಂಪರ್ಕಿಸಿದ್ರು, ಯಾರು ಅಮಿತ್ ಶಾ ಜೊತೆ ಒಂದು ಬಿಸ್ನೆಸ್ ಮೀಟಿಂಗ್ ಮಾಡಿದ್ರು, ಅಂದ್ರೆ ರಾಜಕೀಯ ಬಿಸ್ನೆಸ್ ನಾನು ಬಿಸ್ನೆಸ್ ಅಂದ್ರೆ ಬೇರೆ ಬಿಸ್ನೆಸ್ ಅಲ್ಲ, ರಾಜಕಾರಣದ ಬಿಸ್ನೆಸ್ ಮೀಟಿಂಗ್ ಅನ್ನ ಮಾಡಿದ್ರು, ರಾಜಕಾರಣದ ಬಗ್ಗೆ ಚರ್ಚೆಯನ್ನ ಮಾಡಿದ್ರು. ಅವರು ಅಮಿತ್ ಶಾ ಬಂದು ಹೋದ ತಕ್ಷಣ ಫುಲ್ ಆಕ್ಟಿವ್ ಆಗಿದ್ದಾರೆ, ಸಂಪೂರ್ಣವಾಗಿ ಆಕ್ಟಿವ್ ಆಗಿ ಕೆಲಸವನ್ನು ಮಾಡ್ತಿದ್ದಾರೆ. ಕಾಂಗ್ರೆಸ್ ಒಳಗಡೆ ಏನ್ ಮಾಡ್ಬೋದು, ಬಂಡಾಯವನ್ನ ಹೇಗೆ ಸೃಷ್ಟಿ ಮಾಡ್ಬೋದು, ಆ ರೀತಿ ಬಂಡಾಯವನ್ನು ಸೃಷ್ಟಿ ಮಾಡ್ತಿದ್ದಾರೆ. ಒಬ್ಬೊಬ್ಬರೇ ಕಾಂಗ್ರೆಸ್ ನಾಯಕರು ಅವರ ತೆಕ್ಕೆಗೆ ಬರ್ತಾ ಇದ್ದಾರೆ ಅಂತ ಹೇಳಲಾಗ್ತಾ ಇದೆ. ಹೊರಗಡೆ ನೋಡಿದ್ರೆ ಇಲ್ಲ, ನಾನು ಪಾರ್ಟಿಯನ್ನು ಬಿಡಲ್ಲ, ಅದೇನೇ ಆದ್ರೂ ಕೂಡ ನಾವು ಕಾಂಗ್ರೆಸ್ ಅಲ್ಲಿ ಇರ್ತೀವಿ, ನಮ್ಮ ಇದನ್ನ ನಾವು ಬಗೆಹರಿಸ್ತೀವಿ ಅಂತ ಹೇಳ್ಕೊಂಡೇ ಬರ್ತಿದ್ದಾರೆ. ಆದ್ರೆ ಒಂದು ಮೂಲಗಳ ಪ್ರಕಾರ ಅವರು ಈಗಾಗಲೇ ಹೈಕಮಾಂಡ್ ಅವ್ರು ಹೇಳಿದಂಗೆ ಕೇಳಲಿಲ್ಲ ಅಂದ್ರೆ ಹೊರಗಡೆ ಹೋಗ್ಲಿಕ್ಕೆ ಸಿದ್ಧತೆಯನ್ನ ಮಾಡ್ಕೊಳ್ತಿದ್ದಾರೆ ಅನ್ನೋ ಮಾತು ಕೇಳಿ ಬರ್ತಾ ಇದೆ ವೀಕ್ಷ ವೀಕ್ಷಕರೇ. ಹಾಗಾದ್ರೆ ಅವ್ರು ಯಾರು, ಏನ್ ಮಾಡ್ತಾರೆ, ಕಾಂಗ್ರೆಸ್ ಅಂತ ಸಂಚಲನ ಏನ್ ಉಂಟಾಗ್ತಾ ಇದೆ, ಹಾಗಾದ್ರೆ ಯಾರವರು, ಎಲ್ಲವನ್ನ ನಾವು ನಿಮ್ಮ ಮುಂದಿಡ್ತಾ ಹೋಗ್ತೇವೆ. ಅದಕ್ಕೂ ಮೊದಲು ನಮ್ಮ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಮಿತ್ ಶಾ ಕರ್ನಾಟಕಕ್ಕೆ ಬಂದು ಹೋದ ಕೂಡಲೇ ಇಲ್ಲಿ ಅವರು ಆಕ್ಟಿವ್ ಆಗಿದ್ದಾರೆ. ಈ ಮೊದಲು ಹೇಳಿದ್ರು, ಹೌದು ನಾನು ಭಾರತೀಯ ಜನತಾ ಪಕ್ಷದ ಜೊತೆ ರಾಜಕೀಯ ಚರ್ಚೆಯನ್ನ ಮಾಡಿರ್ತಕ್ಕಂಥದ್ದು ಸತ್ಯ ಅಂತ ಹೇಳಿದ್ರು. ಜೊತೆಗೆ ಹೈಕಮಾಂಡ್ ಒಪ್ಪಲಿಲ್ಲ ಅಂತ ಅಂದ್ರೆ ನನ್ನ ಮುಂದಿನ ನಾನು ಏನ್ ಮಾಡ್ಬೇಕು ಅಂತ ಗೊತ್ತಿದೆ ನನಗೆ, ಮಾಡ್ತೀನಿ ಅಂತ. ಯಾಕೆಂದ್ರೆ ಅವರ ಫ್ಯಾಮಿಲಿನೇ ಒಂದು ರೀತಿ ಬಂಡಾಯದ ಬಾವುಟವನ್ನ ಆರಿಸಿ ಸರ್ಕಾರವನ್ನು ಕೆಡವಿದ ಇತಿಹಾಸ ಕೂಡ ಅವರಿಗಿದೆ. ಬೇರೆ ಯಾರು ಅಲ್ಲ, ಸತೀಶ್ ಜಾರಕಿಹೊಳಿ. ಕಳೆದ ಸಮ್ಮಿಶ್ರ ಸರ್ಕಾರದಲ್ಲಿ ಕಾಂಗ್ರೆಸ್ನಲ್ಲಿದ್ದಂಥ ಇವರ ಸಹೋದರ ರಮೇಶ್ ಜಾರಕಿಹೊಳಿ ಅವರು ಸರ್ಕಾರವನ್ನ ಕೆಡವಿ ಬಿಜೆಪಿ ಸರ್ಕಾರ ಬರಲಿಕ್ಕೆ ಸಹಕಾರವನ್ನ ನೀಡಿದ್ರು. ಅದೇ ರಮೇಶ್ ಜಾರಕಿಹೊಳಿ ಸಹೋದರ ಸತೀಶ್ ಜಾರಕಿಹೊಳಿ ಅವರು ಈಗ ಅದೇ ಹೆಜ್ಜೆಯನ್ನ ಇಡ್ತಾರಾ? ಇದು ನಿಜವಾಗ್ಲೂ ಎಲ್ಲರಲ್ಲೂ ಇರ್ತಕ್ಕಂಥ ಕುತೂಹಲ. ಏಕೆ ಅಂತಂದ್ರೆ ಉಪಮುಖ್ಯಮಂತ್ರಿ ಮಾಡಲಿಲ್ಲ ಅಂದ್ರೆ ನಾನು ಏ ಬೇರೆ ಯಾರು ಹೇಳಿದ್ರು ಕೇಳೋ ಸ್ಥಿತಿಯಲ್ಲಿಲ್ಲ, ನನಗೆ ಉಪಮುಖ್ಯಮಂತ್ರಿ ಹುದ್ದೆ ಬೇಕು, ಜೊತೆಗೆ ಬೆಳಗಾವಿಯಲ್ಲಿ ನನ್ನ ಮಗ ಮಗನಿಗೆ ಟಿಕೆಟ್ ಕೊಡಬೇಕು, ಬೆಳಗಾವಿಯಲ್ಲಿ ನನ್ನ ಮಗ ಸ್ಪರ್ಧಿಸ್ತಾನೆ. ಇದು ಇಷ್ಟು ಸತೀಶ್ ಜಾರಕಿಹೊಳಿ ಹಠ ಮಾಡ್ಲಿಕ್ಕೆ ಕಾರಣ ಏನಂದ್ರೆ, ಇದಕ್ಕೆ ಕಾರಣ ಇಲ್ಲದೆ ಇಲ್ಲ. ಯಾವ ಕಾರಣಕ್ಕೋಸ್ಕರ ಸತೀಶ್ ಜಾರಕಿಹೊಳಿ ಇಂಥ ಒಂದು ತೀರ್ಮಾನವನ್ನ ಮಾಡಿದ್ದಾರೆ ಅಂತಂದ್ರೆ, ತನ್ನ ಸಿದ್ಧಾಂತಕ್ಕೆ ವಿರೋಧ ವಿರೋಧವಾಗಿರ್ತಕ್ಕಂಥ ಪಕ್ಷದ ಜೊತೆ ಚರ್ಚೆಯನ್ನು ನಡೆಸಿದ್ದಾರೆ, ಅಮಿತ್ ಶಾ ಜೊತೆ ಚರ್ಚೆಯನ್ನು ಮಾಡಿದ್ದಾರೆ, ಅಮಿತ್ ಶಾ ಅವ್ರ ಜೊತೆ ಮಾತನಾಡಿದ್ದಾರೆ ಫೋನಲ್ಲಿ. ಇವೆಲ್ಲವೂ ಆಗಲಿಕ್ಕೆ ಕಾರಣ ಏನಂದ್ರೆ, ಬೆಳಗಾವಿಯಲ್ಲಿ ಡಿ ಕೆ ಶಿವಕುಮಾರ್ ಮತ್ತು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಹಿಡಿತ ಜಾಸ್ತಿ ಆಗ ದಿನದಿಂದ ದಿನಕ್ಕೆ ಸತೀಶ್ ಜಾರಕಿಹೊಳಿ ಅವರನ್ನ ಪ್ರಭಾ ಪ್ರಭಾವ ಅಥವಾ ಅವರ ಪ್ರ ಬಲ ಏನಿದೆ ಅದು ಕುಗ್ತಾ ಇದೆ ಬೆಳಗಾವಿ ಒಳಗಡೆ. ಹಾಗಾಗಿ ಇವರಿಗೆ ಸರಿಯಾದ ರೀತಿ ನಾನು ಬುದ್ಧಿ ಕಲಿಸ್ಬೇಕು ಅಂದ್ರೆ ಇದು ಅನಿವಾರ್ಯ ಅನ್ನೋ ಸ್ಥಿತಿಗೆ ಸತೀಶ್ ಜಾರಕಿಹೊಳಿ ಅವರು ಬಂದಂತಿದೆ. ಸ್ನೇಹಿತರೆ, ಅಲ್ಲಿ ಈ ಬಾರಿ ಲಕ್ಷ್ಮೀ ಹೆಬ್ಬಾಳ್ಕರ್ ಮಗ ಮಗನಿಗೆ ಏನಾದರೂ ಬಿ ಫಾರಂನ ಕೊಟ್ಟರೆ ಕಾಂಗ್ರೆಸ್ ನೂರಕ್ಕೆ ನೂರು ಸತೀಶ್ ಜಾರಕಿಹೊಳಿಯಲ್ಲಿ ಬಂಡಾಯವನ್ನ ಹೇಳ್ತಾರೆ. ಇದರಲ್ಲಿ ಯಾವುದೇ ಮಾತಿಲ್ಲ. ಖಂಡಿತವಾಗಲೂ ಸತೀಶ್ ಜಾರಕಿಹೊಳಿ ಬಂಡಾಯವನ್ನೆದ್ದು ಭಾರತೀಯ ಜನತಾ ಪಕ್ಷದ ಜೊತೆ ಕೈ ಜೋಡಿಸ್ತಾರೆ ಅನ್ನೋ ಮೂಲ ಮಾಹಿತಿಗಳ ಪ್ರಕಾರ ಸತೀಶ್ ಜಾರಕಿಹೊಳಿ ಬೆಳಗಾವಿಯಲ್ಲಿ ಬಂಡಾಯ ಹೇಳೋದು ನೂರಕ್ಕೆ ನೂರು ಸತ್ಯ. ಆದ್ರೆ ಸತೀಶ್ ಜಾರಕಿಹೊಳಿ ಬಂಡಾಯ ಎದ್ರೆ ಖಂಡಿತವಾಗ್ಲೂ ಒಬ್ಬರೇ ಬಂಡಾಯವನ್ನ ಹೇಳುವಂತವ್ರಲ್ಲ, ಅವರೊಂದು ರೀತಿ ಸೈಲೆಂಟ್ ಸೈಲೆಂಟ್ ಇದ್ದಾಗೆ. ಅವ್ರು ಸ್ಫೋಟಗೊಂಡ್ರೆ ತುಂಬಾ ಕಷ್ಟ. ಜೆ ಡಿ ಎಸ್ ಅಲ್ಲೂ ಕೂಡ ಅವ್ರು ಸ್ಫೋಟಗೊಂಡು ಬಂದಾಗ ಸಿದ್ದರಾಮಯ್ಯ ಜೊತೆ ಯಾ ಸಿದ್ದರಾಮಯ್ಯ ಪಕ್ಷವನ್ನ ಕಟ್ಟಲಿಕ್ಕೆ ಅಥವಾ ಸಿದ್ದರಾಮಯ್ಯ ಅಹಿಂದ ಸಮಾವೇಶಗಳನ್ನು ಮಾಡಲಿಕ್ಕೆ ಎಲ್ಲಾ ತರ ಸಹಕಾರವನ್ನು ನೀಡಿದ್ದು ಇದೇ ಸತೀಶ್ ಜಾರಕಿಹೊಳಿ. ಅಂತ ಸತೀಶ್ ಜಾರಕಿಹೊಳಿ ಒಂದ್ ವೇಳೆ ಇಲ್ಲಿ ಬಂಡಾಯವನ್ನಿದ್ರೆ ಅವರು ಖಂಡಿತವಾಗ್ಲೂ ಅವ್ರು ಒಬ್ಬರೇ ಬಂಡಾಯ ಎದ್ದಿದ್ದೀನಿ, ನಾನು ನಾನು ಹೋಯ್ತೀರಪ್ಪ ಪಕ್ಷ ಬಿಟ್ಟು ಅಥವಾ ನಾನು ಇದ್ರಲ್ಲಿ ಕೂತ್ಕೊತೀನಿ ಅನ್ನೋರಲ್ಲ ಅವರು. ಅವ್ರ ಜೊತೆ ಕಡಿಮೆ ಅಂದ್ರು ಹದಿನೈದರಿಂದ ಇಪ್ಪತ್ತು ಜನ ಶಾಸಕರು ಅವ್ರ ಸಂಪರ್ಕದಲ್ಲಿರ್ತಾರೆ. ಹದಿನೈದರಿಂದ ಇಪ್ಪತ್ತು ಜನ ಉತ್ತರ ಕರ್ನಾಟಕದ ಶಾಸಕರನ್ನ ತಗೊಂಡೋಗ್ತಕ್ಕಂಥ ಶಕ್ತಿ ಸಾಮರ್ಥ್ಯ ಸತೀಶ್ ಜಾರಕಿಹೊಳಿ ಅವ್ರಿಗಿದೆ. ಇನ್ ಕೇಸ್ ಅವ್ರು ಹೇಳಿದ್ ಕೇಳಲಿಲ್ಲ ಹೈಕಮಾಂಡ್, ಅವ್ರನ್ನ ಉಪಮುಖ್ಯಮಂತ್ರಿ ಮಾಡಲಿಲ್ಲ ಅಂತಂದ್ರೆ ನೂರಕ್ಕೆ ನೂರು ಅವರ ಉಪಮುಖ್ಯಮಂತ್ರಿ ಮತ್ತೆ ಅವ್ರ ಮಗನಿಗೆ ಬೆಳಗಾವಿಯಲ್ಲಿ ಎಂ ಪಿ ಟಿಕೆಟ್ ಕೊಡ್ಲಿಲ್ಲ ಅಂದ್ರೆ ನೂರಕ್ಕೆ ನೂರು ಸತೀಶ್ ಜಾರಕಿಹೊಳಿ ಅವರು ಈ ಬಾರಿ ಭಾರತೀಯ ಜನತಾ ಪಕ್ಷದ ಜೊತೆ ಸಂಬಂಧವನ್ನ ಕುದುರಿಸ್ತಕ್ಕಂಥದ್ದು ನೂರಕ್ಕೆ ನೂರು ಸತ್ಯ. ಯಾಕೆಂದ್ರೆ ಒಂದ್ ವೇಳೆ ಅವರು ಆ ರೀತಿ ಮಾಡಿ ಭಾರತೀಯ ಜನತಾ ಪಕ್ಷದ ಜೊತೆ ಹೋದ್ರೆ ಸತೀಶ್ ಜಾರಕಿಹೊಳಿ ಅವರು ಉಪಮುಖ್ಯಮಂತ್ರಿನೂ ಆಯ್ತಾರೆ, ಅವ್ರ ಮಗ ಎಂ ಪಿ ಕ್ಯಾಂಡಿಡೇಟು ಆಗ್ತಾರೆ, ಅದು ಅವ್ರ ಸತ್ಯ ಗೊತ್ತಿದೆ. ಜೊತೆಗೆ ಅವರ ಇಡೀ ಫ್ಯಾಮಿಲಿ ಭಾರತೀಯ ಜನತಾ ಪಕ್ಷದಲ್ಲಿದೆ. ಸತೀಶ್ ಜಾರಕಿಹೊಳಿಯನ್ನು ಹೊರತುಪಡಿಸಿ ಉಳಿದಂಥವರೆಲ್ಲರೂ ಕೂಡ ಸಹೋದರರು ಭಾರತೀಯ ಜನತಾ ಪಕ್ಷದೊಳಗಡೆ ಇದ್ದಾರೆ. ಆದರೆ ಸತೀಶ್ ಜಾರಕಿಹೊಳಿ ಮಾತ್ರ ತಮ್ಮ ಸಿದ್ಧಾಂತವನ್ನು ಬಿಟ್ಟು ಹೋಗ್ಲಿಕ್ಕಾಗದೆ ಇದುವರೆಗೆ ಕಾಂಗ್ರೆಸ್ ಅಲ್ಲೇ ಉಳಿದಿದ್ದಾರೆ. ಈ ಬಾರಿ ಭಾರತೀಯ ಜನತಾ ಪಕ್ಷದ ಸರಿ ಕಾಂಗ್ರೆಸ್ನ ಹೈಕಮಾಂಡ್ ಇವರು ಮಾತನ್ನು ಕೇಳಲಿಲ್ಲ ಅಂದ್ರೆ ನೂರಕ್ಕೆ ನೂರು ಇವರು ಭಾರತೀಯ ಜನತಾ ಪಕ್ಷದ ಜೊತೆ ಹೊಂದಾಣಿಕೆಯನ್ನ ಮಾಡ್ಕೊಳ್ಳಿಕ್ಕೆ ಆಲ್ರೆಡಿ ಒಂದು ಹೆಜ್ಜೆಯನ್ನ ಹಿಟ್ಟಾಗಿದೆ. ಈ ಕಡೆ ಕುಮಾರ್ ಬಂಗಾರಪ್ಪ ಅಂತೆ, ಸೋಮಶೇಖರ್ ಅಂತೆ, ಮತ್ತು ಅವರಂತೆ ಇವರಂತೆ ಅಂತ ಎತ್ತಾಕ ಬರ್ತಾ ಇದ್ರೆ ಇಲ್ಲಿ ಒಂದು ದೊಡ್ಡ ತಿಮಿಂಗಲ, ಇವರು ಒಂದು ರೀತಿ ತಿಮಿಂಗಲ ಇದ್ದಾಗೆ ಆ ತಿಮಿಂಗಲನೇ ಬಿಜೆಪಿಗೆ ಹೋಗ್ತಕ್ಕಂಥ ಚಾನ್ಸಸ್ ಇದೆ. ಹಾಗಾಗಿ ಹೈಕಮಾಂಡ್ ಯಾವ ಥರ ನಿಲುವನ್ನು ತಾಳುತ್ತೆ, ಇವರನ್ನ ಉಪಮುಖ್ಯಮಂತ್ರಿ ಮಾಡಲಿಕ್ಕೆ ಅಥವಾ ಇವ್ರು ಹೇಳಿದವ್ರನ್ನೆಲ್ಲ ಉಪಮುಖ್ಯಮಂತ್ರಿ ಮಾಡಲಿಕ್ಕೆ ಹೈಕಮಾಂಡ್ ಒಪ್ಪುತ್ತಾ, ಅಥವಾ ಸತೀಶ್ ಜಾರಕಿಹೊಳಿ ನೀವು ಹೋದ್ರೆ ಹೋಗ್ತೀರಾ, ನನಗೆ ಡಿ ಕೆ ಶಿವಕುಮಾರೇ ಮುಖ್ಯ, ಡಿ ಕೆ ಶಿವಕುಮಾರ್ ಅಲ್ಲದೆ ಮತ್ತಾರನ್ನ ಉಪಮುಖ್ಯಮಂತ್ರಿ ಮಾಡಲ್ಲ ಅನ್ನೋ ತೀರ್ಮಾನವನ್ನು ಕೈಗೊಳ್ಳುತ್ತಾ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಚಾನಲನ್ನು ಮರೆಯದೆ ಸಬ್ಸ್ಕ್ರೈಬ್.